ಶಶಿಕಲಾಕಯ್ಯ, ಶಶಿಕಲಾಕಯ್ಯ, ರಂಜಿತಾ ಬಾರಮ್ಮ. ಅಲ್ಲ, ನಿನ್ನ ಮಗಳು ಹಿಂಗೆ ಮಾಡ್ಬೇಕಂತ ನನ್ಗೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ಲು, ಎಷ್ಟು ಹೊಟ್ಟೆ ಉರಿಸ್ತಾ ಇದ್ದಾಳೆ. ಬಂದು ಆ ಮನೆಯಾಗ ಸೇರ್ಕೊಂಡು ಇವಾಗ ಹೆಂಗಿದ್ ಮಾಡ್ತಾ ಇದ್ದಾಳೆ. ನಂದೇ ಕಣೆ ಮನೆ, ನೀನೇ ಹೋಗಿ ಮನೆ ಬಿಟ್ಟು ಅಂತ ಕೇಳ್ತಾಳಲ್ಲ, ಎಷ್ಟು ಮಟ್ಟಿಗಿರ್ಬೇಡ ಅವಳು. ಅಲ್ಲ, ನಿಮ್ಮ ಮನೆ ಹಾಳು ಮಾಡಿದ್ ಸಾಕು, ಇನ್ನು ನನ್ನ ಮನೆ ಹಾಳು ಮಾಡಕ್ಕೆ ಬಂದವಳೇನ. ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿದ್ಲು ಬಿಡತ್ತ, ಏನೋ ಮಾತಾಡ್ಸ್ಕೊಂಡು ಅಕ್ಕಪಕ್ಕದಾಗಿದ್ದ ಮೇಲೆ ಚೆನ್ನಾಗಿರ್ಬೇಕು ಅಂತ ಚೆನ್ನಾಗಿದ್ರೆ ಇಂಥವೇ ಮಾಡೋದವಳು. ನಿನ್ನ ಗಂಡನ ಮದುವೆ ಆಗ್ಯಾವಳಲ್ಲ, ಹಾಂ, ಎಷ್ಟು ಮಟ್ಟಿಗೆ ಇರಬೇಡ. ನಾನೇನು ಅವ್ರಿಬ್ರು ಚೆನ್ನಾಗಿರೋದಕ್ಕೆ ಬಿಡೋದಿಲ್ಲ ನೋಡು. ನಾನೆಂತಳಂಬದು ಅವಳಿಗಿನ್ನೂ ಗೊತ್ತಿಲ್ಲ. ಏನು ಮಾಡೋಣ, ನಾವೇನು ಹೇಳ್ಕೊಡ್ತೀವಿ ನಮ್ಮ, ನಮ್ಗೆ ಏನು ಗೊತ್ತು ಹಿಂಗೈತಿ ಅಂತ ನಾವು ಹೇಳಿ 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 ರೋಸ್ ಇದೀವಮ್ಮ. ಹ್ಞೂ, ನಾನು ನನ್ನ ಸೊಸೆ, ಅಯ್ಯೋ ನಮ್ಮ ಸೌಭಾಗ್ಯ, ನಾವೆಲ್ಲರೂ ಹೇಳ್ತೀವಮ್ಮ. ಎಲ್ಲರೂ ಹೇಳಿದ್ರು ಕೇಳ್ದಿಲ್ಲ ಅಂದರೆ ನಾನು ಇನ್ನೇನಮ್ಮ ಮಾಡೋಣ? ನಾವು ಇಂಥವು ಯಾತಕ್ಕೆ ಮಾಡ್ತೀಯಮ್ಮ, ಇವ ಮಾಡ್ಕೊಂಡಿರೋದೇ ಸಾಲದು, ಇನ್ನು ಮುಂದಾನ ಚೆನ್ನಾಗಿರಮ್ಮ ಅಂತೇಳಿ ನಾವು ಎಷ್ಟು ಹೇಳಿದೀವಿ ಗೊತ್ತೇ. ಹ್ಞೂ, ನಾವೆಷ್ಟು ಒಳ್ಳೆ ಮಾತಿಂದನ ಎಷ್ಟು ಚೆನ್ನಾಗಿರ್ಬೇಕು ಅಂತ ಹೇಳಿ ಹೇಳಿದೀವಿ. ಹಂಗಂದ್ರು ನೋಡು ಕೇಳ್ದಿಲ್ದಳ್ನ. ಹಾಂ, ನಾವೇನು ಮಾಡೋಣ ಹೇಳು? ಹಿಂಗೆ ಮಾಡಿದ್ರೆ ನಾವೇನು ಹೇಳ್ಕೊಡ್ತೀವೇನಮ್ಮ? ನಮಗೂ ಅಲೇನೆ ಮರ್ಯಾದೆ ಕಳ್ಕೊಂಡು ಸಾಕಾಗೈತೆ, ಹಿಂಗೆ ಚೆನ್ನಾಗಿರಮ್ಮ ಅಂದರೆ ಅವಳ ಮಾತೇ ಕೇಳಲ್ಲ. ಏನು ಮಾಡೋಣ ನಾನು ಇವಾಗ ಹೇಳು? ನನ್ನ ಕೇಳಿದ್ರೆ ನೀನು. ನಾವು ಹೆಂಗ ಮದುವೆ ಆದ್ಲು ಹೋಗಿ ಹೆಂಗನ ಇರಲಿ ಬಿಡತ್ತ, ನಮ್ಮ ಮನೆ ಬಿಟ್ಟು ಹೋದ್ಲಲ್ಲ, ನಮ್ಮ ಮನೆಯಾಗ ನೆಮ್ಮದಿ ಆದಂಗೆ ಆಯಿತು ಅಂತ ನಾವು ಅನ್ಕೊಂಡಿದೀವಿ. ಅಲ್ಲಿ ಇವಾಗ ನಿಮಗೆ ತಲೆನೋವು ಅಲ್ವಾ? ಪಾಪ ಯಾರು ತಾನೇ ಸುಮ್ಮನಿರಲ್ಲ ಹೇಳಕ್ಕ. ಹ್ಞೂ, ಯಾರು ಸುಮ್ಮನಿರ್ತಾರೆ? ಅಲ್ಲ, ಮನೆಗೆ ಬರಬೇಡ ಅಂದಂಗಲ್ಲ, ನಾನು ಈ ಮನೆಗೆ ಬರೋದು ಅಂತ ಹೇಳಿ ಬತ್ತಾಳಲ್ಲ, ಎಷ್ಟು ಮಟ್ಟಿಗೆ ಇರಬೇಡ. ಹ್ಞೂ, ನಾನು ಈ ಮನೆಯಾಗೆ ಇರೋದು, ನಾನು ಈ ಮನೆಯಾಗೆ ಇರೋದು ಅಂತಾಳೆ. ನಾನು ಏನು ಮಾಡ್ಬೇಕು ಹೇಳಿ ಇವಾಗ? ಏನು ಮಾಡ್ತೀಯಮ್ಮ? ನಮ್ಮನ್ನು ಕೇಳಿರಿ ನಾವು ಏನು ಹೇಳೋಣಮ್ಮ? ನಮ್ದು ಏನಿಲ್ಲ ಕಣಮ್ಮ. ಹ್ಞೂ, ಎಲ್ಲ ಅವಳ್ದೆ. ನಾವು ಅದಕ್ಕೆ ಅವಳು ನಾಳೆ ಕೈ ಬಿಟ್ಟಿದ್ದೀವಿ, ನಾವು ಯಾಂತ ಕೇಳಲ್ಲ, ಅವಳು ಸುದ್ದಿನೇ ಬೇಡ ನಮಗೆ. ನೀವು ಹಿಂಗೆ ಹೇಳ್ತೀರಮ್ಮ, ನೀವು ಹಿಂಗೆ ಹೇಳಿದ್ರೆ ನಾನೇನು ಮಾಡೋಣ? ಹ್ಞೂ, ನೀವೊಂಥರ ಹೇಳ್ತೀರ. ನಿಮ್ಮ ಮನೆ ಹಾಳು ಮಾಡಿದ್ದಲ್ದಲೆ ನೀವಾಗ ಆಲೇನೆ ನನ್ನ ಮನೆ ಹಾಳು ಮಾಡಕ್ಕೆ ಬಂದವಳು ಬೇವರ್ಸಿ. ಹ್ಞೂ, ಅವಳು ಎಲ್ಲಿ ಇದ್ದಿದ್ದಾಗೆಲ್ಲನ ಬರೀ ಎಲ್ಲ ಸರ್ವನಾಶನೇ, ಎಲ್ಲೂ ಉದ್ಧಾರ ಆಗಲ್ಲ. ಹ್ಞೂ, ಅವಳಂತೂ ಎಲ್ಲೂ ಉದ್ಧಾರ ಆಗಲ್ಲ. ಪಾಪ ಇವಕ್ಕ ಯಾರೇ ಆಗಲಿ ಸೇಸ್ಕೊಂಬಲ್ಲ. ಏಳ್ಗು ಬೋಲ್ ಜಂಬಿತ್ತೇಳು. ಹ್ಞೂ, ಏಳ್ಗು ಜಂಬಿತ್ತು, ಇಬ್ಬರಳ್ಗೂ ಸರಿಯಾಗೈತೆ. ಇಬ್ಬರು ಇಬ್ಬರಳು ಅಂತಿದ್ದಾರಲ್ಲ. ಅಯ್ಯೋ ತಗ, ಇವ್ರ ಬಗ್ಗೆ ಏನು ತಲೆ ಕೆಡ, ಬರ್ರಿ ಊಟ ಮಾಡಿ ಬರ್ರಿ. ಹ್ಞೂ, ಬಿಸಿ ಅನ್ನ ಮಾಡಿದ್ದೀನಿ, ಬರ್ರಿ ಉಂಡ್ರಿ. ತಲೆನೋವು ತಪ್ಪುತ್ತೇಳಮ್ಮ ತಾಯಿ, ನಮ್ಮ ಮನೆ ಬಿಟ್ಟೋಗಿದ್ಕೆ. ಹ್ಞೂ, ಸುಮ್ಕಿರು. ನಿನಗೆ ಎಷ್ಟೋ ಸ್ವಲ್ಪ ತಲೆನೋವು ತಪ್ಪಂಗೆ ಆತು. ನಿನ್ನಾಗ್ಲೆಲ್ಲ ಅಂಬಳ ಅಂಶ, ನಿನ್ನ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರಿ. ಹೆಂಗೆ ಎಲ್ಲ ನಾಳೆ ಹೋಗ್ಲಾಳ ಅವಳಿಗೆ ಆಲೆ ನಾವು ಆಳೆ ಅವಳ ಬಗ್ಗೆ ಮಾತಾಡ್ಸೋದಿಲ್ಲ ಎಲ್ಲ. ನಾವು ಅದಕ್ಕೆ ಅವಳನ್ನ ಕೇಳಕ್ಕೂ ಹೋಗಿಲ್ಲ. ಮದುವೆ ಆದಮ್ಮ ಏನೋ ಎತ್ತ ಅಂತೇಳಿ ಹಾಳಾಗೋದ್ರು ಹೋಗ್ತಾಳೆ ನಡಿ. ನನಗಂತೂ ಭೂಮಿ ಹಾಕೊಂಡು ಮಗನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಐತೆ. ಚೆನ್ನಾಗಿದ್ದಾನ ರಾಮು? ಫೋಟೋ ಗೀಟೋ ಏನಾದರೂ ತೆಕ್ಕೊಂಬಂದ?
ಸೂಪರಾಗಿದ್ದಾನೆ, ಎಷ್ಟು ಕ್ಯೂಟಾಗಿದ್ದಾನೆ ಅಂದರೆ ತುಂಬ ಚೆನ್ನಾಗಿದ್ದಾನೆ. ಹ್ಞೂ, ಫೋಟೋ ತೆಗಿಯೋಕೆ ಬಿಡಲಿಲ್ಲಪ್ಪ. ಹಾಂ, ರಮ್ಮ ಬೇಡ ಕಣಪ್ಪ ತೆಗಿಬೇಡ, ಕಣ್ಣಸ್ರಾಗುತ್ತೆ, ಈಗಲೇ ಫೋಟೋ ತೆಗಿಬೇಡ ಅಂತ ಹೇಳ್ತಪ್ಪ. ನಾನು ತಕ್ಕಮನ ಅಂತ ಓದೆ ಬೇಡ ಅಂದರು. ಅದಕ್ಕೆ ಸುಮ್ಮನಾದೆ, ಅತ್ಲಾಗಿನ್ನ ಚಿಕ್ಕವನಲ್ಲ, ಅದಕ್ಕೆ ಫೋಟೋ ತೆಗಿಬಾರ್ದು ಅಂತೇಳಿ ಸುಮ್ಮನಾದೆ.
ಯಶು ಯಶು, ನಾನೇ ನಿನ್ನ ಹುಡುಕೊಂಬರೋಣ ಅಂತ ಇದ್ನಪ್ಪ, ನೀನೇ ಇಲ್ಲೇ ಇದೆಯಾ ನೋಡಿ. ನಿಮ್ಮ ಅಣ್ಣ ಎಂಥ ಕೆಲಸ ಮಾಡಿದ್ದಾರೆ. ಸಂತೋಷವಾಗಿರ್ಬೇಕಾದ್ರೆ ಏನು ತಲೆ ಕೆಡಿಸ್ಕೊಬೇಡ ಬಿಡು ಯಶೋಣ್ಣ. ಯಾರು ಏನು ಮಾತಾಡಿದ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ನೀನು. ಇದೇನು ಲೇಪಿ ಹಿಂಗೆ ಮಾತಾಡ್ತೀಯ?
ನನಗೆ ಎಷ್ಟು ಮೋಸ ಮಾಡಿದಾನೆ ಗೊತ್ತಾ ರಾಕಿ. ಅವಳು ಸುಪ್ಪಿನ ಮದುವೆ ಆಗಿ ಮನೆ ಕಟ್ಕೊಂಬಂದಿಟ್ಕೊಂಡು ಒಳಕ್ಕೆ ಬಿಡಲ್ಲ ಅನ್ನಂಗಿಲ್ಲ, ಜಾಡಿಸ್ ದಬ್ಬಿ ಒಳಗೆ ಕರ್ಕೊಂಡು ಬಂದಿದ್ದಾನೆ. ಎಷ್ಟು ಮೋಸ ಮಾಡಿದ್ದಾನೆ. ಅದಕ್ಕೇನೆ ಅಣ್ಣ ತಮ್ಮಂದ್ರು ಭಯ ಇದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ನನ್ನ ತಮ್ಮ ಏನಂದನು, ಮನೆಯಾಗ ನನ್ನ ತಮ್ಮನ ಹೆಂಡ್ತಿ ಏನಂದರು ಅಂತ ಸ್ವಲ್ಪ ಭಯ ಇರೋದು. ಇವಾಗ ಎಷ್ಟು ಓಟು ಬಿಟ್ಟು ಕುತ್ಕೊಂಡಿದ್ದಾನೆ, ಎಂತ ಅಲ್ಲಿ ಕಾಟ ಆಡ್ತಾ ಇದ್ದಾನೆ ಗೊತ್ತಾ ಅವನು. ಅವಳ ಜೊತೆಗಿಂದ ಒಳಗಿನ ಒಳಗೇ ಸೇರ್ಕೊಂಡಾನೆ, ಅವಳ ಜೊತೆಗೆ ಇದ್ದಾನೆ ಯಾವಾಗ್ಲೂ. ನನ್ನ ಕಣ್ಣೆದುರಿಗೇನೆ ನಾನು ಮೊದಲೇ ಹೆಂಡ್ತಿ ಇರಬೇಕಾದ್ರೆ ಅವಳನ್ನ ಕರ್ಕೊಂಬಂದು ಅವಳ ಜೊತೆಗೆ ಇರ್ಬೇಕಂದ್ರೆ ನನಗೆ ಅದನ್ನ ನೋಡಿ ಸಹಿಸ್ಕೊಳಕ್ಕಾಗುತ್ತಾ ಹೇಳು ಲೇಪಿ? ಇವಾಗ ನಿನ್ನ ಮಾತು ಕೇಳಿಸ್ಕೊಳಕ್ಕೆ ಆಗಲ್ಲ, ಯಾಕಂದರೆ ನಮ್ಮ ಭೂಮಿ ಹಾಕೊಂಡು ಡೆಲಿವರಿ ಆಗಿದೆ ಗಂಡು ಪಾಪು. ಅವರು ಖುಷಿಯಾಗಿರ್ಬೇಕಾದ್ರೆ ನಿನ್ನವೆಲ್ಲ ಕೇಳ್ತಾ ಕೂತ್ಕೊಂತಾರ. ಅವ್ರ ಕಷ್ಟದಲ್ಲಿದ್ದಾಗ ನೀನು ಹೋಗಂಗೆ ಕೇಳಿದ್ದ? ಹಾಂ, ಅವ್ರ ಕಷ್ಟದಲ್ಲಿರ್ಬೇಕಾದ್ರೆ ಹೋಗಿ ನೀನು ಕೇಳಿದ್ದ? ಅವ್ರ ಕಷ್ಟದಲ್ಲಿ ನೀನು ಭಾಗಿಯಾಗಿದ್ದ? ಹಾಂ ಹೇಳು. ಆಗ್ಬೇಕಪ್ಪ. ಹ್ಞೂ ಅಲ್ಲ, ನಾನು ಇಷ್ಟೊಂದು ಕೇಳ್ಕೊಂತ ಇದ್ದೀನಿ, ನನಗೆ ಕಷ್ಟ ಅಲ್ಲ. ಆಗ್ಲೇ ನಿನಗೆ ಗಂಡು ಮಗು ನನಗೆ ಸಂತೋಷನೇ, ನನಗಂತೂ ಇಲ್ಲ, ನಿನಗಾದ್ರೂ ಗಂಡು ಮಗು ಆಗೈತಲ್ಲ ಅಂತ ಹೇಳಿ ನಾನು ಸಂತೋಷ ಪಡ್ತೀನಿ. ನಾನಂತೂ ಹೊಟ್ಟೆ ಉರ್ಕೊಳ್ಳಲ್ಲ, ನಾನು ಯಾವತ್ತೂ ಹೊಟ್ಟೆ ಉರ್ಕೊಳ್ಳಲ್ಲ. ಆದರೆ ನಾನು ಕಷ್ಟ ಆಗಿರ್ಬೇಕಾದ್ರೆ ಭಾಗಿ ಆಗಬೇಕಲ್ಲ ನೀವು ನೀವು ನಮಗೆ ಸಹಾಯ ಮಾಡ್ಬೇಕು, ನಾನು ನಿಮಗೆ ಸಹಾಯ ಮಾಡಬೇಕು. ಹಿಂಗೇನೆ ಒಬ್ರಿಗೊಬ್ರು ಚೆನ್ನಾಗಿದ್ರೆ ಯಾವುದೂ ಇರಲ್ಲ, ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಅಂತ. ಸುಮ್ಮನೆ ಏನು ಬೇಕು ಯಶಣ್ಣ, ಅದನ್ನು ತಗೊಂಡೋಗು, ಏನೋ ಬೆಡ್ಶೀಟ್ ಅದು ತಗೊಂಡೋಗಕ್ಕೆ ಬಂದಿದೆಯಲ್ಲ, ತಗೊಂಡೋಗೋದ್ಕಲ್ಲಿ ಅವಳ ಹತ್ರ ಏನು ಮಾತಾಡಕ್ಕೆ ಹೋಗ್ತೀಯ? ಖುಷಿಯಾಗಿರ್ಬೇಕಾದ್ರೆ ಖುಷಿ ಹಾಳು ಮಾಡಕ್ಕೆ ಬರ್ತಾಳೆ ಅವಳು.
ಹಾಂ, ನೀನೇನು ಹೇಳ್ತೀಯಳು? ಕಷ್ಟದಾಗೆ ಒಬ್ರಿಗೊಬ್ರಿಗೆ ಭಾಗ್ಯ ಆಗಬೇಕು, ಕಷ್ಟದಲ್ಲಿ ಒಬ್ರಿಗೆ ಆಗಬೇಕು ಅಂತ ಹೇಳ್ತೀಯಲ್ಲ. ಹಾಂ, ಅವತ್ತು ನಾನು ನನ್ನ ಹೆಂಡ್ತಿ ಎಷ್ಟು ಕಷ್ಟ ಬಿದ್ವಿ ಅದನ್ನು ಬಂದು ನೀನು ನೋಡಿದ್ದ? ನಾನು ನನ್ನ ಹೆಂಡ್ತಿ ಹೋಗಿ ಕಂಡರ ಮನೆಗಳು ಎಷ್ಟು ಮನೆ ಅಲ್ದಿದ್ದೀವಿ ನಾವು. ಹಾಂ, ಹೋಗಿ ನಮ್ಮನ್ನು ಹೊರಗೆ ಹಾಕ್ದಾಗ ದೇವಸ್ಥಾನದಲ್ಲಿದ್ದೀವಿ. ನನ್ನ ಹೆಂಡ್ತಿ ಎಷ್ಟು ಕಣ್ಣೀರು ಹಾಕಿದ್ಲು. ಹಾಂ, ಹೋಗಿ ಅವಳು ಇವತ್ತು ಸುಸ್ಸು ಎಂತಳನಾಗಲಿ ಇವತ್ತು ನೆನೆಸ್ಕೋಬೇಕು, ಕರ್ಕೊಂಡು ಹೋದ್ಲು, ಅವ್ರ ಮನೆಯಾಗ ಇಕ್ಕೊಂಡ್ಲು, ಅವ್ರ ಮನೆಯಾಗ ಇದ್ವಿ. ಅಲ್ಲೂ ಎರಡು ಪಾತ್ರೆ ಎರಡು ಇವಿದ್ವು, ಅರ್ಧ ಕೆ ಜಿ ನಮ್ಮ ಭವ್ಯ ಇದೆ, ನಮ್ಮ ಭವ್ಯ ಅರ್ಧ ಕೆ ಜಿ ರವೆ, ಒಂದು ಕಾಲು ಲೀಟ್ರು ಎಣ್ಣೆ, ಒಂದಿಷ್ಟು ತರಕಾರಿ ಅದು ತಗೊಂಬಂದು ಉಪ್ಪಿಟ್ಟು ಮಾಡಿತ್ತು. ಹೊಟ್ಟೆ ಹಸ್ವಾಗಿತ್ತು, ಉಪ್ಪಿಟ್ಟು ಮಾಡ್ಕೊಂಡು ಅವಾಗ ತಿಂದಿದ್ದೀವಿ. ಹಾಂ, ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ. ಅಲ್ಲಿ ತಿರ್ಗಿ ಪಾತ್ರೆ ಸಾಮಾನುಗಳು ಇರಲಿಲ್ಲ, ತಿರ್ಗಿ ಅವರ ಬಿಟ್ಟು ಬಂದು ಇಲ್ಲಿ ನಾವು ಇತ್ಕೊಂಡು ಹೆಂಗೆ ನಾವು ಜೀವನ ಮಾಡಿದ್ದೀವಿ ಅಂತ ನಮಗೆ ಗೊತ್ತೈತಿ. ಹ್ಞೂ, ಅವತ್ತು ಹೊರಗೆ ಕಳಿಸಿದ್ರಲ್ಲ ನಮ್ಮನ್ನು ಬೊರೆಗೈಯಾಗೆ, ನಾನು ಏನೂ ಕೊಡಲ್ಲ, ನಾನು ಒಂದು ಪಾತ್ರೆ ಸಾಮಾನು ಸಮೇತ ಕೊಡಲ್ಲ, ನಾನು ತಗೊಂಡಿರೋ ಇಲ್ಲಿ ಏನೂ ಇರಲಿಲ್ಲ, ನಾನು ಮಾಡಿರೋದು ಅಂತ ಹೇಳಿ ನೀನೆಲ್ಲ ನನ್ನ ಹತ್ರ ನನ್ನ ಹೆಂಡ್ತಿ ಹತ್ರ ಎಲ್ಲ ಕಿತ್ಕೊಂಡು ಇಕ್ಕೊಂಡಲ್ಲ ನಮ್ಮನ್ನು ಅವಾಗ ಹೊರಗೆ ಕಳಿಸಿತ್ತಲ್ಲ ನಮ್ಮ ಅಮ್ಮಯ್ಯ, ಯಾತೂ ಕೊಡಲ್ಲ ಅಂತ ಹೇಳಿ ನಾವು ಅವಾಗ ಎಷ್ಟು ಕಷ್ಟ ಬಿದ್ವಿ, ಹೊರಗೆ ಹೋದಾಗ ನಾವು ಎಷ್ಟು ಕಷ್ಟ ಬಿದ್ವಿ ಅಂಬೋದು ನಮಗೆ ಗೊತ್ತೈತಿ.
ಎಲ್ಲ ಕಷ್ಟಪಟ್ರಿ, ಹಳೇದೆಲ್ಲ ಹೇಳ್ತಾ ಹೋದ್ರೆ ಬೇಜಾನು ಇರುತ್ತೆ. ಇವಾಗ ಒಬ್ರಿಗೊಬ್ರು ಕಷ್ಟಕ್ಕೆ ಆಗಬೇಕು ನೋಡಿ. ಇವಾಗ ನನ್ನ ಗಂಡ ಹಿಂಗೆ ಮಾಡಿದಾನೆ, ನನ್ನ ನನ್ನ ಕಷ್ಟ ನಾನು ಯಾರ ತಾಗ ಹೇಳಿ? ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮನೂ ಇಲ್ಲ, ಯಾರೂ ಇಲ್ಲ. ಈಗ ಹೇಳ್ತಾಳೆ. ಆವಾಗ ಯೋಟ ಅಯ್ಯ ಅನ್ನಿಸ್ತೆ ಮತ್ತೆ ಅವಳನ್ನ ಭೂಮಿನ ಹಾಂ ಹಸಿಗೆ ಕಳಿಸ್ತಲ್ಲ ಅವಳು ಯೋಟ ಅಯ್ಯ ಅಂದ್ಲು ಗೊತ್ತೇ? ಹಾಂ, ಹೋಗಿ ಮನಿಲ್ದಲೇನೆ ಯಾಸುನು ಭೂಮಿ ಯೋಟ ಅಯ್ಯ ಅಂದವ್ರೆ. ಅವ್ರು ಇವತ್ತು ಕಷ್ಟಪಟ್ಟು ಚೆನ್ನಾಗಾಗಕ್ಕೆ ಒಂದು ನೀನು ಇವತ್ತು ಅವ್ರ ತಕ್ಕ ಹೋಗ್ತಾ ಇದೀಯ. ಅವ್ರು ನೀನೇ ಚೆನ್ನಾಗಿದ್ದಿದ್ರೆ ನೀನು ಹೆಂಗಿರ್ತಿದ್ದೇಳು? ಹಾಂ, ಅವ್ರಿಗೆ ಹೆಂಗೆ ಮಾಡ್ತಿದ್ದೇಳು ಅವಾಗ? ಒಂದಿಟ್ಟು ಚೆನ್ನಾಗಿದ್ದೀನಿ, ನಾನು ಒಡವೆ ಮಾಡಿಸ್ಕೊಂಡಿದ್ದೀನಿ, ನಾನು ಹಂಗೆ ಹಿಂಗೆ ಅಂತ ಹೇಳಿ ಭಾಳ ಬಿಲ್ಡಪ್ ಕೊಡ್ತಾ ಇದ್ದೆ ಅವಾಗ. ಹಾಂ, ಭಾಳ ಬಿಲ್ಡಪ್ ಕೊಡ್ತಾ ಇದ್ದೆ. ಇವಾಗ ಹೇಳು, ಹ್ಞೂ ಇವಾಗ ಮಾತಾಡು, ಇವಾಗ ಮಾತಾಡು ನೀನು.
ಅವಾಗಿಂದ ನೆನೆಸ್ಕೊಂಡ್ರೆ ನನಗೆ ಈಗಲೂ ಕಣ್ಣಾಗ ನೀರು ಬರುತ್ತೆ. ಎಷ್ಟು ಅವಾಗ ನನ್ನ ಅಯ್ಯ ಅನ್ಸಿದ್ರ ನಾನು ನನ್ನ ಹೆಂಡ್ತಿನ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ನಿನ್ನ ಗಂಡ ಏನು ಸುಮಾರದಾನಲ್ಲ, ನೀನೇನು ಸುಮಾರದವಳಲ್ಲ. ಅವಾಗ ಹೆಂಗೋ ನಮ್ಮ ಅಣ್ಣ ಒಳ್ಳೆಯವನಾದ್ರೂ ನಮ್ಮ ಅಣ್ಣಗೆ ಇಲ್ಲದ್ದು ಹೇಳ್ಕೊಟ್ಟು ನಿನ್ನ ಜಗಳ ತಂದಿಕ್ತಾಳು ನೀನು. ಹ್ಞೂ ನೀನು ಎಂತಳಂಬ ಚೆನ್ನಾಗಿ ಗೊತ್ತೈತೆ. ನಮ್ಮ ಕಷ್ಟದಾಗೆ ನೀನು ನೀನು ನೀನೇನು ಆಗಿರಲಿಲ್ಲ ಕಣಮ್ಮ. ನನಗೇನು ಹೇಳ್ಬೇಡ. ನಿನ್ನ ಗಂಡ ಯಾರನ್ನ ಮದುವೆ ಆದ್ರೆ ನನಗೆ ಹೇಳ್ಬೇಡ. ನಿನ್ನ ಗಂಡ ಯೋಸನ ಮದುವೆ ಆಗಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ನನಗೆ ಹೇಳೋ ಅಧಿಕಾರನೂ ಇಲ್ಲ, ನನಗೆ ಹೇಳೋಕ್ಕೂ ಆಗಲ್ಲ. ನೀನು ಬಂದು ನನ್ನ ಹತ್ರ ಹೇಳ್ಬೇಡ, ಸರಿನಾ? ನಾವು ಯಾರ್ದು ಕೇಳಲ್ಲ. ನಮ್ಮ ನಾವು ತಲೆ ಕೆಡಿಸ್ಕೊಂಡ್ರೆ ಸಾಕಾಗೈತೆ, ನಮ್ಮ ನಾವು ನೋಡ್ಕೊಂಡ್ರೆ ಸಾಕಾಗೈತೆ. ಅವತ್ತೇನು ಯಾರೇನು ಬಂದು ನಮ್ಮನ್ನು ನೋಡಿರಲಿಲ್ಲ. ಅವತ್ತು ನೋಡಿದ್ರೆ ನಾವು ಇವತ್ತು ನೋಡ್ತಿದ್ವಿ. ಹ್ಞೂ ಇವಾಗ ಗೊತ್ತಾಗ್ತೈತೆ ನಿನಗೆ. ಅವತ್ತು ನಾನು ಇವ್ರ ಕಷ್ಟಕ್ಕಾಗಿದ್ರೆ ಇವತ್ತು ನನ್ನ ಕಷ್ಟಕ್ಕೆ ಇವ್ರು ಆಗಾರು ಅಂತ. ಹ್ಞೂ ಆದ್ರೇ ಒಬ್ರಿಗೆ ಅವರು ಬರೋದು ಅಂಬೋದು ಗೊತ್ತಾಗಬೇಕು ನಿನಗೆ ಇವತ್ತು.
ಮತ್ತೆ ಲಂಬಡೆ ಹಂಗೆ ಮೆರ್ದೋದ್ಲು. ಹ್ಞೂ ಏ ನನ್ನ ಸಮ ಅಲ್ಲ ಬಿಡತ್ತ ಏನೋ ಸೆನಕ್ಕಿರ್ತಾಳೆ ಅಂತಾನು ತಿರ್ಗ ಅದೇ ಕೇಣಿ ಸೋಣಿ. ಹ್ಞೂ ಅವ್ರೊಂದಿಟ್ಟು ಆತನ ಮನೆಗೆ ತರಕ್ಕಿಲ್ಲ. ಏ ಫ್ರಿಡ್ ತಂದ್ಲು, ವಾಷಿಂಗ್ ಮಿಷಿನ್ ತಂದ್ಲು, ಟಿ ವಿ ತಂದ್ಲು, ಅಯ್ಯೋ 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 ಯಾತನ ತಂದ್ರೆ ಸಾಕು ಕುತ್ತಿಗತ್ತ ಬಂದ್ಬಿಡೋದು. ಹ್ಞೂ ಅದನ್ನ ತಿರ್ಗಿ ಬಂದು ಹೆಂಗಸ್ರತ್ತಾಗೆಲ್ಲ ಆಡ್ಕೊಂಬದು. ಹ್ಞೂ ಅಯ್ಯೋ ಅದನ್ನು ತಂದವಳೆ, ಇದನ್ನು ತಂದವಳೆ, ಅದನ್ನು ಮಾಡ್ಯವಳೆ, ದುಡ್ಡು ಎಲ್ಲಿ ಇಕ್ಕೊಂಡವಳೆ ಅಂತ ಅದನ್ನ ಆಡ್ಕೊಂಬದು. ಆ ಕಷ್ಟಪಟ್ಟು ದುಡಿತಾರೆ ಮಾಡ್ತಾರೆ ಬಿಡು, ತತ್ತಾರೆ ಮಾಡ್ತಾರೆ. ಹ್ಞೂ ಅವೆಲ್ಲ ಇಲ್ಲ, ಅವೆಲ್ಲ ಇಲ್ಲ. ಹ್ಞೂ ಬಿಡು, ಹೆಂಗ ಮಾಡ್ತಾರಲ್ಲ, ಹೆಂಗ ಕಷ್ಟಪಟ್ಟು ಬಿಡು, ನಾವೇನು ಅವ್ರಿಗೆ ಕೊಡಂಗೈದೀವಿ ಮಾಡಂಗೈದೀವಿ ಅಂತ ತಿಳ್ಕೊಬೇಕು. ಹ್ಞೂ ಏ ಫ್ರಿಜ್ ತಂದ್ಲು ಕಣಿ, ಟಿವಿ ತಂದ್ಲು ಕಣಿ, ಹ್ಞೂ ಅವಳು ಇದನ್ನ ತಂದವಳೆ, ಯಾತ್ಯಾತ ತಂದವಳೆ ಎಲ್ಲ ಮನೆಗೆ ಅಂತ ಕುಕ್ಕರ್ಸ್ಕೊಂಡು ಆಡ್ಕೊಂಬೋದು. ಹ್ಞೂ ಅವಳ ಜೊತೆ ಸೇರ್ಕೊಂಡು ಒಬ್ರಿಗೊಬ್ರು ಕುಕ್ಕೊಂಡು ತಲೆ ತಲೆ ಗಂಟು ಹಾಕ್ಕೊಂಡು ಮಾತಾಡೋದು ಲಂಬಡಿ. ಹ್ಞೂ ಏನು ಚೆನ್ನಾಗಿದ್ದಿದ್ರಿ ಇವತ್ತು ಅವಳು ಅವನು ಬಂದು ಕೇಳೋಣ ಅವ್ರ ಅಣ್ಣ ಇನ್ನು ಯಾಕೆ ಹಿಂಗೆ ಮಾಡಿದೆ ನಮ್ಮ ಅಕ್ಕಿದ್ದಂಗೆ ಅಲ್ಲೋಪರ್ನ ಮುಂಡೆ ಯಾಕೆ ಮದುವೆ ಆದೆ ಅಂತ ಕೇಳೋನು. ಈಗ ಬಂದವಳು ಎಸ್ ಅಂತ. ಅದೇ ಮತ್ತೆ ಹ್ಞೂ ಇವತ್ತು ಅರ್ಥ ಆಗ್ತೈತೆ ಅವಳಿಗೆ. ಅವತ್ತು ನಮ್ಮ ಕಷ್ಟಗೆ ಒಬ್ರಿಗಾದ್ರೆ ನಾವು ನಮಗೂ ಆಗ್ತಾರೆ ಅಂತ.
ಯಾರನ್ನ ಯಾರು ಕೀಳಾಗಿ ನೋಡಬಾರ್ದು. ಹ್ಞೂ ನಾನೇ ದೊಡ್ಡಿದು ಅನ್ಕೊಳಕ್ಕೆ ಹೋಗ್ಬಾರ್ದು. ಮರಕಿನ ಮರ ದೊಡ್ಡವಿರ್ತವೆ. ನಾನು ಏನಂದಿದ್ದೆ ನೀನು? ಬೀದಿ ಬಿಕಾರಿ ಇವಂದೇನಿಲ್ಲ ಅಂತ ಅಂದಿದ್ದೆ. ಇವತ್ತು ಯಾರು ಬೀದಿ ಬಿಕಾರಿ ಇದ್ದಂಗೆ ಇದ್ದಾರೆ? ನೀನೇ ಒಂದೊಂದು ರೂಪಾಯಿ ಎರಡು ಎರಡು ರೂಪಾಯಿಗೂ ಅಲ್ಲೂ ಇಲ್ಲೂ ಅಲಿತಿ. ಈಗ ಅನ್ಬಾರ್ದು ಈ ಮಾತು ನಾನು ಅಂಬ್ತಾ ಇದ್ದೀನಿ, ಇವತ್ತು ಅಂಬ್ತಾ ಇದ್ದೀನಿ. ನೀನು ಏನು ಅಂದಿದ್ದೆ? ನನ್ನ ಬೀದಿ ಬಿಕಾರಿ ಅಂದಿದ್ದೆ. ಹ್ಞೂ ಬೀದಿ ಬಿಕಾರಿ ಅಂದಿರೋ ಮಾತು ನನಗೆ ಈಗಲೂ ಹುಳ ಕೊರ್ದಂಗೆ ಕೊರಿತೈತೆ. ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನೀನು ಎಲ್ಲರೂ ನನ್ನ ಬೀದಿ ಬಿಕಾರಿ ಅಂದಿದ್ರಿ. ಅದು ನನಗೆ ಚೆನ್ನಾಗಿ ನೆನಪೈತೆ. ಹ್ಞೂ ಒಂಬತ್ಕಿನ ಮುಂದಾಗೆ ಮಾತು ನೀನು ಯಾವ ವರ್ಷ ಆದರೂ ಇರ್ತವೆ. ಮಾತಾಡೋದ್ಕಿಂತ ಮುಂದಾಗೆ ಯೋಚನೆ ಮಾಡಿ ಮಾತಾಡ್ಬೇಕು. ಯಾವ ಮಾತೇ ಆಗಲಿ ಆ ಮಾತಿಂದ ಅವ್ರ ಮನ್ಸಿಗೆ ಎಷ್ಟು ನೋವು ಆಗ್ಬೋದು, ಈ ಮಾತು ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ಬೋದು ಅಂತ ಹೇಳಿ ಸ್ವಲ್ಪ ನೋಡಿ ಮಾಡಿ ಯೋಚನೆ ಮಾಡಿ ಮಾತಾಡಬೇಕು. ಮಾತಿದೆಯಲ್ಲ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಮಾತನ್ನ. ಹ್ಞೂ ಸುಮ್ಮನೆ ಬಾಯಿ ಐತೆ ಅಂತ ಹೇಳಿ ಸರ್ ಬಂದಂಗೆ ಮಾತಾಡೋದಲ್ಲ. ಹ್ಞೂ ಸರ್ ಬಂದಂಗೆ ಮಾತಾಡಿದ್ರೆ ನಿನ್ನ ಇವತ್ತು ಯಾರೂ ಇವತ್ತು ಯಾರು ಬಂದು ನಿನ್ನ ಮುಸ್ ನೋಡಲ್ಲ. ನಿನ್ಗೆ ಯಾರು ಹೇಳ್ತಾರೆ ಇವತ್ತು? ಯಾರು ಹೇಳಲ್ಲ ನಿನಗೆ.
ಯಾರು ಇವತ್ತು ನನಗೆ ಸಹಾಯ ಮಾಡಲ್ಲ. ಬಂದು ಕೇಳ್ರಿ ಅಂತಂದರೆ ಯಾರೂ ಬರಲ್ಲ. ಏನು ಮಾಡೋದು, ನನಗಂತೂ ತುಂಬ ಬೇಜಾರಾಯ್ತು. ಯಶುಗೆ ಕರೆದ್ರೆ ಅವನಿಗೂ ಏನು ಸೌರ ಹೇಳ್ತಾ ಇದ್ದಾನೆ, ಇವನು ರಾಮನು ಇವನೇನು ಅದು ಇದು ಅಂತ ಇವನು ಹೇಳ್ತಾ ಇದ್ದಾನೆ. ಅಯ್ಯೋ ದೇವ್ರೆ, ಅವತ್ಲಾಗಿದ್ದೊಳ್ಳೆ ಸವಾಸ ಆಯಿತು, ಇಂಥ ಕೆಲಸ ಆಯ್ತಪ್ಪ ಅನ್ನಿಸ್ತೈತೆ.
ಯಾರು ನನ್ನ ಸಹಾಯಕ್ಕೆ ಬರ್ತಾ ಇಲ್ಲ ಇವತ್ತು. ಎಲ್ಲ ಹಳೇದೇ ಹೇಳ್ತಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.